ಹರೇ ಶ್ರೀನಿವಾಸ. ಆತ್ಮೀಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ತುಂಬಾ ದಿನ ಆಗಿತ್ತು ಟ್ಯಾರೋ ರೀಡಿಂಗ್ ಮಾಡಿ. ಸೊ ಇವತ್ತು ನಿಮಗೋಸ್ಕರ ಟ್ಯಾರೋ ರೀಡಿಂಗ್. ತುಂಬಾ ಜನ ಸುಪ್ರಿಯಾ, ಮಮತಾ, ಅಪೇಕ್ಷಾ, ವರುಣ್, ನೀವೆಲ್ಲ ಕೇಳಿದ್ರಿ ಟ್ಯಾರೋ ರೀಡಿಂಗ್ ಯಾವಾಗ ಮಾಡ್ತೀರಾ ಅಂತ. ಎಸ್, ಸೊ ಇವತ್ತು tarot reading pile number 1, pile number 2, pile number 3, ಒಟ್ಟು 3 ಕಾರ್ಡ್ನ ತೋರಿಸ್ತೀನಿ. ಸೊ ನೀವು ನಿಮ್ಮ ಕಾರ್ಡನ್ನ ಚೂಸ್ ಮಾಡಿ ಅದರ ಪ್ರಕಾರ ನಿಮ್ಮ ಈ ವರ್ಷ 2026 ಹೇಗಿರುತ್ತೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಶುರು ಮಾಡೋಣ. ಹರೇ ಶ್ರೀನಿವಾಸ, ನಮಸ್ಕಾರಗಳು. ಸೊ 3 ಕಾರ್ಡು ನನ್ನ ಮುಂದೆ ಇದೆ, ನಿಮಗೆ ತೋರಿಸ್ತೀನಿ. ಅದಾದ ನಂತರ ಒನ್ ಬೈ ಒನ್. ಎಸ್, ಸೊ ನನ್ನ ಕೈಯಲ್ಲಿ ಇರೋದು ಈ 3 ಕಾರ್ಡು. ಸೊ ಪೈಲ್ ನಂಬರ್ 1 ಬಂದು ಮೆಜಿಷಿಯನು. ನಿಮಗೆ ಯಾವುದು ಅಟ್ರಾಕ್ಟ್ ಆಗ್ತಾ ಇದೆ, ಯಾವ ಕಾರ್ಡನ್ನ ನೀವು ಚೂಸ್ ಮಾಡಬೇಕು ಅನ್ಸುತ್ತೆ ಆ ಕಾರ್ಡನ್ನ ನೀವು ಚೂಸ್ ಮಾಡ್ಬೋದು. ಎರಡನೇದು ಬಂದು the sun energy. So ಈ ಒಂದು ಏನು ಜನವರಿ ಇರೋದು, ಸೊ ಸನ್ ಎನರ್ಜಿ ಇರುತ್ತೆ ಈ ಇಯರು. ಸೊ ಸೂರ್ಯ. ಇನ್ನೊಂದು ಕ್ವೀನ್ ಆಫ್ ಕಪ್ಸ್ ಇದೆ. ಸೊ ಈ ಮೂರಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ? Pile number 1, pile number 2, pile number 3. Okay, so ನಿಮ್ಮ ಒಂದು ಓನ್ ಪೈಲ್ ನಂಬರ್ 1ನ, 2ನ, 3ನ ನೀವು ಚೂಸ್ ಮಾಡ್ಕೊಳ್ಬೋದು. ಸೊ ಫಸ್ಟ್ ಪೈಲ್ ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ? ಸೊ ನಿಮ್ಮ ಒಂದು reading. Okay, so first health, relationship, career, money, 4 ಏರಿಯಾದು ನೋಡ್ತೀನಿ. ಸೊ ಈ ವರ್ಷ ಹೆಲ್ತ್ ಪೈಲ್ ನಂಬರ್ 1 ಚೂಸ್ ಮಾಡಿರುವಂತ ಮೆಜಿಷಿಯನ್ ಯಾರ್ಯಾರು ಚೂಸ್ ಮಾಡಿದ್ದೀರಾ, ನಿಮಗೆ pile number 1 health related. Health ತುಂಬಾ ಚೆನ್ನಾಗಿರುತ್ತೆ, ಸೊ ನೋ ಇಶ್ಯೂ. ಮಿಡಲಲ್ಲಿ ಸ್ವಲ್ಪ ಒಂದು ತಲೆನೋವು, ಮೈಗ್ರೇನ್ಗೆ ಸಂಬಂಧಪಟ್ಟಿದ್ದು ಇನ್ the middle third month ಅಲ್ಲಿ ನಂಗೆ ಕಾಣ್ತಾ ಇದೆ. So overall is good health area.
ಆಮೇಲೆ ಪಾಸ್ಟ್ ಅಂದ್ರೆ 2025-24 ಅಥವಾ ಒಂದು ಪಾಸ್ಟ್ ಅಲ್ಲಿ ನಡೆದಂತಹ ಘಟನೆಯನ್ನ ನೆನ್ಸ್ಕೊಂಡು ನಿಮ್ಮ ಹೆಲ್ತ್ ಇಶ್ಯೂ ಆಗುವಂತ ಸನ್ನಿವೇಶ ಇದೆ. ಸೊ ಜಾಸ್ತಿ ಪಾಸ್ಟ್ ಬಗ್ಗೆ ನೆನ್ಸ್ಕೊಳ್ಬೇಡಿ, so that everything will be good. So ಇದು ನಿಮ್ಮ health area. So next relationship ನೋಡೋಣ. ಯಾರ್ಯಾರು ಒಂದು ಸಪರೇಷನ್ ಅಲ್ಲಿ ಇದ್ದೀರಾ, ಅಥವಾ ಬ್ಲ್ಯಾಕ್ ಅಲ್ಲಿ ಹಾಕಿದ್ದಾರೆ ನಿಮ್ಮ ಪಾರ್ಟ್ನರು, ಅಥವಾ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ಅಥವಾ ಇನ್ನೂ ಮ್ಯಾರೇಜ್ ಆಗಿಲ್ಲ ಅನ್ನೋರ್ಗೆ ಈ ಒಂದು ರೀಡಿಂಗು. ಸೊ ಈ ವರ್ಷ ಮದ್ವೆ ಆಗೋರ್ಗೆ ಮದ್ವೆ ಆಗತ್ತಾ ಫಸ್ಟ್ ನೋಡ್ತೀನಿ. ಎಸ್. ಅಂಡ್ ಪ್ರೀತಿಸಿದವರು, ಸಪರೇಷನ್ ಇರೋರ್ಗೆ ಒಂದು ವಾಪಸ್ ರೀ ಯೂನಿಯನ್ ಆಗ್ತಾರ, ಕಮಿಟ್ಮೆಂಟ್ ಸಿಗತ್ತಾ? Very nice, nice, very nice, super. So ನಾನು ಕೇಳಿದೆ ರೀಯೂನಿಯನ್ ಆಗತ್ತಾ ಅಂತ, the lover card ಬಂದಿದೆ. ಕಂಗ್ರ್ಯಾಚುಲೇಷನ್. ಈ ವರ್ಷ ಯಾರ್ಯಾರು ಲಾಸ್ಟ್ ಇಯರ್ ಇಂದ ಸಪರೇಷನ್ ಅಲ್ಲಿ ಇದ್ದೀರಾ, ಖಂಡಿತ ರೀಯೂನಿಯನ್ ಚಾನ್ಸಸ್ ಇದೆ, ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ. ಮದ್ವೆ ಆಗ್ಲಿಲ್ದವರು ಖಂಡಿತ ಮ್ಯಾರೇಜ್ಗೆ ಒಳ್ಳೆ ಪ್ರಪೋಸಲ್ಸ್ ಬರುತ್ತೆ. The world card ಬಂದಿದೆ ಅಂಡ್ ಫೋರ್ ಆಫ್ ವಾಂಡ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೆಲೆಬ್ರೇಷನ್ ಇದು ಬಂದಿದೆ. ಅಂಡ್ ನಿಮ್ಮ ಪೇರೆಂಟ್ಸ್ ಅಪ್ರೂವಲ್, ಸ್ವಲ್ಪ ಜನಕ್ಕೆ ಮ್ಯಾರೇಜ್ ಆಗ್ಲಿಲ್ದವ್ರಿಗೆ ನಿಮ್ಮ ಪೇರೆಂಟ್ಸ್ ಒಪ್ತಾ ಇಲ್ಲ ಅನ್ನೋರ್ಗೆ ಮದರ್ಲಿ ಫಿಗರ್ ತುಂಬಾನೇ ಡಿಸ್ಟರ್ಬ್ ಇದೆ, ಅದೇ ಡಾಮಿನೇಷನ್ ಇದೆ. ನಿಮ್ಮ ಪಾರ್ಟ್ನರ್ ಅವರ ಮದರ್ ತಾಯಿ ಇರ್ಬೋದು, ಅಥವಾ ಒಂದು ಫೀಮೇಲ್ ಲೈಕ್ ಅಕ್ಕ ತಂಗಿ ಇರ್ಬೋದು. ಸೊ ಅವರಿಂದ ಸ್ವಲ್ಪ ಅಪೋಸಿಷನ್ ಬರುವಂತ ಚಾನ್ಸಸ್ ಇದೆ. But overall is good energy. The lover and celebration card ಬಂದಿದೆ. ಸೊ ಕಂಗ್ರ್ಯಾಚುಲೇಷನ್, ಮ್ಯಾರೇಜ್ ಆಗ್ಲಿಲ್ದವ್ರಿಗೆ ಈ ವರ್ಷ ಒಳ್ಳೆ ಪ್ರಪೋಸಲ್ಸ್ ಬರುತ್ತೆ. ಕಮಿಟ್ಮೆಂಟ್ ಸಿಗತ್ತಾ ಅಂತ ಕೇಳಿದೆ, 100% ಸಿಗತ್ತೆ ಅಂತ ಬಂದಿದೆ. So congratulation, pile number 1, you will get your love back. ಇನ್ನು ಮನಿ ಏರಿಯಾ ಹೇಗಿರುತ್ತೆ ಅಂತ ನೋಡೋಣ. Pile number 1, money area. Okay, ದುಡ್ಡಿಗೆ ಸ್ವಲ್ಪ ಸಫರಿಂಗ್ ಕಾಣ್ತಾ ಇದೆ, ಬಟ್ ಮ್ಯಾನಿಫೆಸ್ಟೇಷನ್ ಖಂಡಿತ ವರ್ಕ್ ಆಗತ್ತೆ. ಬಟ್ ಮನಿಯ ರಿಲೇಟೆಡ್ ಸ್ವಲ್ಪ ಸಫರಿಂಗ್ ಕಾಣ್ತಾ ಇದೆ ನನಗೆ. ಅಂಡ್ ಲಾಸ್ಟ್ ಅಂದ್ರೆ ಈ ಇಯರ್ ಎಂಡಲ್ಲಿ ನೀವು ಅನ್ಕೊಂಡಿರುವಂಥದ್ದು ಏನೋ ಒಂದು ಸಿಗತ್ತೆ. ಸೆಲೆಬ್ರೇಷನ್ ಕಾರ್ಡ್ ಬಂದಿದೆ. ಸೊ ಹೋಪ್ನ ಕಳ್ಕೊಳ್ಬೇಡಿ. ಪೇಜ್ ಆಫ್ ಪೆಂಟಾಕಲ್ಸ್ ಕೂಡ ಬಂದಿದೆ. But in the middle of 6 to 8 months ಏನಿದೆ ಸಫರಿಂಗ್ಸ್ ಕಾಣ್ತಾ ಇದೆ ನನಗೆ.
ಒಂದು ರೀತಿಯಾದ ಲಾಸ್ ಕಾಂಬಿನೇಷನ್ ಕಾಣ್ತಾ ಇದೆ. ಸೊ ಯಾರ್ಯಾರು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಒಂದು 8 months, 6 to 8 months ಕ್ವಿಟ್ನ ಮಾಡಿ, ಅದಾದ್ಮೇಲಿಂದ ನೀವು ಲೈಕ್ ಆಗಸ್ಟ್ ನಂತರ ನೀವು ಮಾಡಬಹುದು. ಓಕೆ, ಎಸ್, ಸೆಲೆಬ್ರೇಷನ್ ಕಾರ್ಡ್ ಬಂದಿದೆ. ಸೊ ಆಗಸ್ಟ್ ನಂತರ ನೀವು ಚಾನ್ಸಸ್ is high, ಒಳ್ಳೆ ಬಿಸ್ನೆಸ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಬರುತ್ತೆ, ನೀವು ಅನ್ಕೊಂಡಿರುವಂತ ಒಂದು ಲಾಭವನ್ನ ಗಳಿಸ್ತೀರಾ. ಅಂಡ್ ಲೋನ್, ಯಾರ್ಯಾರು ಲೋನ್ ತಗೊಂಡಿದ್ದೀರಾ ತುಂಬಾ ಪ್ರೆಷರ್ ಆಗ್ತಾರೆ. ಓಕೆ, ಅಥವಾ EMI ಕಟ್ತಾ ಇದೆ, ತುಂಬಾ ಬೇಗ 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 ಒಂದು ಲೋನ್ ಕಟ್ಟೋ ಟೈಮ್ ಬಂದ್ಬಿಡತ್ತೆ ನಿಮಗೆ. ಏನೋ ಒಂಥರ ತುಂಬಾ ಸಫರಿಂಗ್ ಇದೆ, ಜಗಲಿಂಗ್ ಇದೆ ಸಿಚುವೇಶನ್ನು. ಸೊ ಬಿ ಕೇರ್ಫುಲ್, ಯಾವುದೇ ಕಾರಣಕ್ಕೂ ಈ ವರ್ಷ ಲೋನ್ ತಗೊಳ್ಬೇಡಿ, ತಗೊಳ್ಳೋರು ನೋಡ್ಕೊಂಡು ತಗೊಳ್ಳಿ, ಆಫ್ಟರ್ ಆಗಸ್ಟ್ ನಂತರ ಪ್ರಯತ್ನ ಪಡಿ. ಓಕೆ, ಇನ್ನು ಜಾಬ್ ಸಿಗ್ಲಿಲ್ದವ್ರಿಗೆ ಜಾಬ್ ಏರಿಯಾ ಹೇಗಿದೆ ಅಂತ ನೋಡ್ತೀವಿ. ಸೊ ಯಾರ್ಯಾರಿಗೆ ಜಾಬ್ ಸಿಕ್ಕಿಲ್ಲ, ಸೊ 50-50 ಚಾನ್ಸಸ್ ಇದೆ, ಹೋಪ್ನ ಕಳ್ಕೋಬೇಡಿ. ಹೈ ಪ್ರಿಸ್ಟಸ್ ಬಂದಿದೆ ಅಂಡ್ ಆಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿ. ಎನರ್ಜಿ ಡ್ರಾಪ್ ಆಗ್ತಿದೆ, ಡ್ರೈನ್ ಆಗ್ತಾ ಇದೆ, ಅಯ್ಯೋ ನನಗೆ ಸಿಗಲ್ವೇನೋ ಸಿಗಲ್ವೇನೋ ಅನ್ನೋ ಹೋಪನ್ನ ಕಳ್ಕೊಂತಾ ಇದ್ದೀರಾ. ಸೊ ಅದನ್ನ ಕಳ್ಕೊಳ್ಬೇಡಿ. ಅಂಡ್ the devil energy ಕೂಡ ಬಂದಿದೆ, ನೆಗೆಟಿವಿಟಿ ಇದೆ ನಿಮ್ಮ ಜಾಬ್ ಏರಿಯಾದಲ್ಲಿ. ಸೊ ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ 100% ನೀವು ಅನ್ಕೊಂಡಿರುವಂತ ಜಾಬ್ ಸಿಗತ್ತೆ. So this is pile number 1 reading. Congratulation. Health, relationship, career, money overall ನಿಮಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಪೊಸಿಷನ್ ಬೇಕು. ಸೊ ಸೀಕ್ರೆಟ್ ಕಾರ್ಡ್ ಏನ್ ಬಂದಿದೆ ಅಂತ ಚೆಕ್ ಮಾಡ್ತೀನಿ. ಸ್ಟ್ರೆಂತ್. ಸೊ ಎನರ್ಜಿಯಲ್ಲಿ ಸ್ಟ್ರೆಂತ್ ಬೇಕು ಅಂಡ್ ಭರವಸೆನ ಇಟ್ಕೊಳ್ಳಿ ಬದುಕಿನಲ್ಲಿ, ಖಂಡಿತ ಸಕ್ಸಸ್ ನಿಮ್ದಾಗತ್ತೆ. ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ. The magician card ಯಾರ್ಯಾರು ಚೂಸ್ ಮಾಡಿದ್ದೀರಾ 100% ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ. But so yes, thank you pile number 1. So yes, coming back to pile number 2, ಯಾರ್ಯಾರು the sun ಕಾರ್ಡ್ನ ಚೂಸ್ ಮಾಡಿದ್ದೀರಾ ನಿಮಗೆ ಹೆಲ್ತ್ ಏರಿಯಾ ಹೇಗಿರುತ್ತೆ ಅಂತ ಈ ಒಂದು 2026 ಹೇಗಿರುತ್ತೆ ಅನ್ನೋದು ಈ ರೀಡಿಂಗ್ ಅಲ್ಲಿ ನೋಡೋಣ ಬನ್ನಿ. So pile number 2, the sun. Wow, it's very nice card, sun energy. So yes, health area ಹೇಗಿದೆ pile number 2? Okay, okay. So pile number 2 ಯಾರ್ಯಾರು ಚೂಸ್ ಮಾಡಿದೀರಾ, ಲಾಸ್ಟ್ ಇಯರ್ದು ಏನೇನು ಹೆಲ್ತ್ ಇಶ್ಯೂ ಇತ್ತೋ ಅದು ಮತ್ತೆ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ. ಅಂಡ್ ತುಂಬಾ ಎಮೋಷನಲಿ ತುಂಬಾನೇ ಡಿಸ್ಟರ್ಬ್ ಆಗ್ತಾ ಇದ್ದೀರಾ, ತುಂಬಾನೇ ಫೀಲಿಂಗ್ಸ್ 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 ಆಮೇಲೆ ತುಂಬಾ ಸಫರಿಂಗ್ ಝೋನ್ ಅಲ್ಲಿ ಇದ್ದೀರಾ. ಇದರಿಂದ ಹೆಲ್ತ್ ಇಶ್ಯೂ ಆಗತ್ತೆ. ಅಂಡ್ ತುಂಬಾ ಹೈ ಎಮೋಷನ್ಸ್ ಇದೆ, not controlled high emotions ಇದೆ.
ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಪಡ್ತಾ ಇದ್ದೀರಾ. Something you lost last year, maybe it's somebody's loved one's death ಅಥವಾ ಲವ್ಡ್ ಒನ್ಸ್ ಬ್ರೇಕಪ್ ಸಿಚುವೇಶನ್ ಇರ್ಬೋದು, ಅಥವಾ ದೂರ ಆಗಿರುವಂಥದ್ದು ಇರ್ಬೋದು, ಅಥವಾ anything. Okay, you are very disturbed, you are very disturbed, you are emotionally very disturbed. Health area ಸ್ವಲ್ಪ ನೋಡ್ಕೊಳ್ಬೇಕು. ಓಕೆ, ಇಲ್ಲಾಂದ್ರೆ ಹೆಲ್ತ್ ಇಶ್ಯೂ ಬರುವಂತ ಚಾನ್ಸಸ್ ಇದೆ. ಈ ಇಯರ್ ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡಿ, ಬ್ಯಾಲೆನ್ಸ್ ಆಗಿರಿ ಅಂಡ್ ಖುಷಿಯಾಗಿರಿ, ಹ್ಯಾಪಿ ಆಗಿರಿ. ಯೂನಿವರ್ಸ್ಗೆ, ಏಂಜಲ್ಸ್ಗೆ thank you ಹೇಳ್ತಾ, ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತಾ, ನಿಮ್ ಲೈಫಲ್ಲಿ ಇರೋದ್ರ ಕಡೆ ನೋಡಿ, ಇಲ್ದಿರೋದ್ರ ಕಡೆ ಗಮನನ ಹರಿಸ್ಬೇಡಿ. ಇನ್ನು ರಿಲೇಶನ್ಶಿಪ್, ಯಾರ್ಯಾರು ಪೈಲ್ ನಂಬರ್ 2 ಚೂಸ್ ಮಾಡಿದ್ದಾರೆ ನಮ್ಮ ವೀಕ್ಷಕರು, ಅವರ ರಿಲೇಶನ್ಶಿಪ್ ಚೆನ್ನಾಗಾಗತ್ತಾ ಅಥವಾ ಮ್ಯಾರೇಜ್ ಆಗಿಲ್ದವ್ರಿಗೆ ಮ್ಯಾರೇಜ್ ಆಗತ್ತಾ? ಓಕೆ, ರಿಲೇಶನ್ಶಿಪ್ ಚೆನ್ನಾಗಾಗತ್ತಾ? ಕಮಿಟ್ಮೆಂಟ್ ಸಿಗತ್ತಾ ಅವರ ಪಾರ್ಟ್ನರ್ಸ್ ಇಂದ? ಅವರ ಪಾರ್ಟ್ನರ್ಸ್ ಈಗೋ ಇದ್ರೆ ವಾಪಸ್ ಬರ್ತಾರಾ? ಓಕೆ, ರಿಲೇಶನ್ಶಿಪ್ ಚೆನ್ನಾಗಾಗತ್ತಾ? Fine. So first heart break card ಬಂದಿದೆ. ನಾ ಹೇಳಿದ್ನಲ್ಲ, ಲಾಸ್ಟ್ ಇಯರ್ದೇ ಇನ್ನೂ ಸಫರಿಂಗ್ ಝೋನ್ ಅಲ್ಲಿ ಇದ್ದೀರಾ ನೀವು. ಪೈಲ್ ನಂಬರ್ 2 the ಸನ್ ಯಾರ್ಯಾರು ಚೂಸ್ ಮಾಡಿದೀರಾ, be careful. Last year suffering zone ಅಲ್ಲೇ ಇರೋದ್ರಿಂದ ನೀವು ಎಲ್ಲವನ್ನ ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ತೀರಾ. ಬಟ್ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಬಟ್ ನೀವೇ ಅದನ್ನ ಖರಾಬ್ ಮಾಡ್ಕೊಂತೀರಾ. ಹಳೆಯ ಒಂದು ಏನೋ ಎಲ್ಲೋ ನಡೆದಿದ್ ಪಾಸ್ಟ್ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ತೀರಾ. ತುಂಬಾನೇ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಪ್ರೆಸೆಂಟ್ ಸಿಚುವೇಶನ್ ಹಾಳಾಗತ್ತೆ, ನಿಮ್ಮ ರಿಲೇಶನ್ಶಿಪ್ ಬ್ಲಾಕ್ ಆಗತ್ತೆ. ಯಾರ್ಯಾರಿಗೆ ಕಮಿಟ್ಮೆಂಟ್ ಸಿಕ್ಕಿಲ್ಲ, ಸೊ ಪ್ಲೀಸ್ ವೈಟ್. ಯಾಕೆ ಅಂದ್ರೆ ನೈಟ್ ಆಫ್ ಪೆಂಟಾಕಲ್ಸ್ ಬಂದಿದೆ. ಸೊ ಸ್ವಲ್ಪ ಡಿಲೇ ತೋರಿಸ್ತಾ ಇದೆ, ಬಟ್ ಆಗತ್ತೆ. ಅಂಡ್ ಯಾರ್ಯಾರು ಬ್ರೇಕಪ್ ಸಿಚುವೇಶನ್ ಅಲ್ಲಿ ಇದ್ರಿ ಲಾಸ್ಟ್ ಇಯರು, ಅಟ್ ಪ್ರೆಸೆಂಟ್ ಕೂಡ, ಸೊ ದಯವಿಟ್ಟು ಬ್ರೇಕಪ್ ಇಂದ ಹೊರಗಡೆ ಬನ್ನಿ, ಸೊ that ನಿಮಗೆ ಒಳ್ಳೆ ಪರ್ಸನ್ಸ್ ನಿಮಗೆ ಅಟ್ರಾಕ್ಟ್ ಆಗೋದಕ್ಕೆ ಸಾಧ್ಯ. ಇನ್ನು ಮನಿ ಹೇಗಿರತ್ತೆ? ಈ ವರ್ಷ ಬಿಸ್ನೆಸ್ ಮಾಡೋರು ಮಾಡ್ಬೋದಾ? ಓಕೆ, ಸೊ ನಿಮಗೇನೋ ಪ್ರಮೋಷನ್ ಬರುವಂತ ಚಾನ್ಸಸ್ ಇದೆ ಈ ವರ್ಷ. The sun card ಯಾರ್ಯಾರು ಚೂಸ್ ಮಾಡಿದಿರಾ, ಪೈಲ್ ನಂಬರ್ 2 ಕಂಗ್ರ್ಯಾಚುಲೇಷನ್. ನಿಮಗೇನೋ ಒಂದು ಕಪ್ಪು, ಏನೋ ಒಂದು ಅಪ್ರಿಸಿಯೇಷನ್, ಏನೋ ಒಂದು ರೆಕಾಗ್ನೈಸೇಷನ್ ನೀವು ಮಾಡುವಂತ ಕೆಲಸ ಕಂಪನಿಲಿ ಸಿಗತ್ತೆ. ಅಥವಾ ನಿಮಗೆ ದುಡ್ಡಿಗೆ ಸಂಬಂಧಪಟ್ಟಿದ್ ಏನೋ ಒಂದು ಹೈಕ್ ಆಗತ್ತೆ, ಸ್ಯಾಲ್ರಿಲಿ ಹೈಕ್ ಆಗತ್ತೆ.
And ದುಡ್ಡಿಗೆ ಸಮಥಿಂಗ್ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ನೀವು. ಲೋನ್ ಯಾರನ್ನಾದ್ರೂ ಕೇಳಿದ್ರ ಕೇಳೋ ಬೇಡವೋ ಅನ್ನೋ ಸ್ಟೇಜಲ್ಲಿ ಇದ್ದೀರಾ. 100% ಲೋನ್ ಸಿಗತ್ತೆ ನಿಮಗೆ. ಬ್ಯಾಂಕಲ್ಲಿ ಏನಾದರೂ ಲೋನ್ಗೆ ನಾನು ಟ್ರೈ ಮಾಡ್ಲಾ ಅಥವಾ ನಾನು ಏನಾದರೂ ಪ್ರಾಪರ್ಟೀಸ್ ಖರೀದಿ ಮಾಡ್ಲಾ, ಈ ವರ್ಷ 100% ಮಾಡ್ಬೋದು. ಸ್ಟಾರ್ ಕಾರ್ಡ್ ಇದೆ, ಹೋಪ್ ಕಾರ್ಡ್ ಇದೆ. And yes, you will enjoy the money. ಮನಿದು ಒಳ್ಳೆ ವೈಬ್ರೇಷನ್ ಇದೆ, ಎನರ್ಜಿ ಇದೆ. ಸೊ ನೀವೇನ್ ಬೇಕಾದ್ರೂ ಪ್ರಾಪರ್ಟಿ ತಗೊಳ್ಬೋದು ಈ ವರ್ಷ. ಅಂಡ್ ತುಂಬಾ ಚೆನ್ನಾಗಿದೆ, ಲೋನು ಸಿಗತ್ತೆ, ಸಪೋರ್ಟರ್ಸ್ ಸಿಗತ್ತೆ. ಕನ್ಫ್ಯೂಷನ್ ಸ್ಟೇಟ್ ಇಂದ ಹೊರಗಡೆ ಬನ್ನಿ, ತಲೆ ಕೆಡ್ಸ್ಕೋಬೇಡಿ. ಅಂಡ್ ಲಾಸ್ಟ್ ಇಯರ್ ಏನಾದ್ರೂ ಈ ವರ್ಷ ನಾನು ಮಾಡ್ಬೇಕು ಅಥವಾ ನನ್ನ ಮನೆ ತಗೋಬೇಕು ಅಥವಾ ಕಾರ್ ತಗೊಳ್ಬೇಕು ಅಂತ ಅನ್ಕೊಂಡಿದ್ರೆ 100% the star card ಇದೆ. ಅಂಡ್ ನಿಮಗೋಸ್ಕರ ನೀವು ಸ್ಪೆಂಡ್ ಮಾಡ್ಕೊಂತೀರಾ ಈ ವರ್ಷ ಪೂರ್ತಿ. ಹೋದ ವರ್ಷ ನಿಮಗ್ ನೀವು ಸ್ಪೆಂಡ್ ಮಾಡ್ಕೊಂಡಿಲ್ಲ ಫ್ಯಾಮಿಲಿಗೆ ಅಥವಾ ಬೇರೆ ಇನ್ಯಾವುದೋ ಖರ್ಚು ಗಿಚ್ಚು ಆದ್ರೆ, ಈ ವರ್ಷ ತುಂಬಾ ಚೆನ್ನಾಗಿ ನಿಮಗೆ ನೀವು ಬಟ್ಟೆ ತಗೊಳ್ಳೋದಿರ್ಬೋದು, ವಸ್ತುಗಳನ್ನ ಖರೀದಿ ಮಾಡೋದಿರ್ಬೋದು, ನಿಮಗೆ ಇಷ್ಟ ಆಗೋ ರೀತಿನೇ ನೀವು ದುಡ್ಡನ್ನ ಸ್ಪೆಂಡ್ ಮಾಡ್ತೀರಾ. ಯಾರ ಡಿಸಿಷನ್ನ ನೀವು ತಗೊಳ್ಳೋದಿಲ್ಲ, ನಿಮ್ಮ ಡಿಸಿಷನ್ನೇ ಫೈನಲ್ ಆಗಿರುತ್ತೆ. ಬೇರೆಯವ್ರ ಸಜೆಷನ್ ತಗೊಂತೀರಾ, ಬಟ್ ಡಿಸಿಷನ್ ನಿಮ್ದೇ ಆಗಿರುತ್ತೆ. So congratulation pile number 2. And career. So ಯಾರ್ಯಾರಿಗೆ ಜಾಬ್ ಸಿಕ್ಕಿಲ್ಲ ಈ ವರ್ಷ ಜಾಬ್ ಸಿಗತ್ತಾ? Angels please guide me. Pile number 2. Yes, okay. So pile number 2 ಯಾರ್ಯಾರು ಚೂಸ್ ಮಾಡಿದೀರಾ? Career related the Death and the Tower card ಬಂದಿದೆ. ಸೊ ಲಾಸ್ಟ್ ಇಯರ್ ಯಾವ್ದ್ಯಾವ್ದಕ್ಕೆ ನೀವು ಸಫರ್ ಪಟ್ಟಿದ್ರಿ, ಈ ಇಯರ್ ಬ್ಯಾಲೆನ್ಸಿಂಗ್ ಆಗಿ ಬರ್ತೀರಾ. ಅಂಡ್ ಹೈ ಎಫರ್ಟ್ಸ್ ನ ಹಾಕ್ತೀರಾ. ಹೈ ಎಫರ್ಟ್ಸ್ ನ ಹಾಕೋದ್ರಿಂದ ನಿಮಗೆ ನಿಮ್ಮ ಕಡೆ ಒಂದು ಲಕ್ ಚಾನ್ಸಸ್ ಇದೆ. ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಕಂಗ್ರ್ಯಾಚುಲೇಷನ್. ಈ ವರ್ಷ ಯಾರ್ಯಾರಿಗೆ ಜಾಬ್ ಸಿಕ್ಕಿಲ್ಲ 100% ಜಾಬ್ ಸಿಕ್ಕೇ ಸಿಗತ್ತೆ. ಅಂಡ್ ಬ್ಯಾಲೆನ್ಸ್ ಮಾಡ್ಕೊಂತೀರಾ ನೀವು. ಒಳ್ಳೆ ಎಫರ್ಟ್ಸ್ಗೆ ಒಳ್ಳೆ ತಕ್ಕಾಗಿರುವಂತ ಪ್ರತಿಫಲ ಸಿಗತ್ತೆ. ಲಾಸ್ಟ್ ಇಯರ್ ತರ ಈ ಇಯರ್ ಆಗತ್ತೆ ಅನ್ನೋ ಫೀಲ್ ಪಡಬೇಡಿ. ಹೋಪ್ನ ಇಟ್ಕೊಳ್ಳಿ, 100% ನಿಮಗೆ ಜಾಬ್ ಸಿಗತ್ತೆ, ಕಂಪನಿಲಿ ಕೆಲಸ ಸಿಗತ್ತೆ, ನೀವು ಅನ್ಕೊಂಡಿರೋವಂಥ ಒಂದು ಕಂಪನಿಲಿ ಕೆಲಸ ಸಿಗತ್ತೆ. ಸೊ ಸೀಕ್ರೆಟ್ ಕಾರ್ಡ್, ಓಕೆ. ಈ ವರ್ಷ ಸ್ವಲ್ಪ ಹುಷಾರಾಗಿರಿ ಫ್ರೆಂಡ್ಸ್ನ ಮಾಡ್ಕೊಳ್ಳುವಾಗ, ಅಥವಾ ಒಂದು ಬಿಸ್ನೆಸ್ ಮಾಡೋರು, ಪಾರ್ಟ್ನರ್ಶಿಪ್ ಅಲ್ಲಿ ಇರೋರು ಕೂಡ ವೆರಿ ಮೋಸ್ಟ್ ಒಂದು ಕಾರ್ಡ್ ಬಂದಿದೆ ಸೀಕ್ರೆಟ್ ಕಾರ್ಡ್ ಅಲ್ಲಿ. ಸೊ ಎಚ್ಚರಿಕೆ ಬಹಳ ಮುಖ್ಯ. ಎಲ್ರನ್ನೂ ಈಸಿಯಾಗಿ ನಂಬೇಡಿ, ಮೋಸ ಹೋಗುವಂತ ಚಾನ್ಸಸ್ ಇದೆ. So be careful. Angels guidance ಕೊಡ್ತಾ ಇರೋದು. ಸೊ ಯಾರನ್ನು ಬೇಗ ನಂಬೇಡಿ. ನಾ ಹೇಳಿದ್ನಲ್ಲ, ನಿಮ್ದೇ ಫೈನಲ್ ಡಿಸಿಷನ್ ಇರುತ್ತೆ, ಆದ್ರೂ ಕೂಡ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಎಸ್. ಸೊ ಯಾರ್ಯಾರು ಪೈಲ್ ನಂಬರ್ 3 ಚೂಸ್ ಮಾಡಿದೀರಾ, ಕ್ವೀನ್ ಆಫ್ ಕಪ್ಸ್. ಸೊ ನಿಮ್ಮ ಒಂದು reading pile number 2. Angels please guide me. So health area ಹೇಗಿರುತ್ತೆ? Okay, pile number 3, Queen of Cups.
Very nice. Okay, pile number 3, Queen of Cups ಯಾರ್ಯಾರು ಚೂಸ್ ಮಾಡಿದ್ದೀರಾ? ರಿಲೇಟೆಡ್ ಟು ಕನ್ಸೀವ್ ಯಾರ್ಯಾರು ಪ್ರಯತ್ನ ಪಡ್ತಿದ್ದೀರಾ, ಟ್ರೈ ಮಾಡ್ತಿದ್ದೀರಾ, 100% ಶೋರ್ ಕನ್ಸೀವ್ ಆಗುವಂಥ ಚಾನ್ಸಸ್ ಇದೆ. ಅಂಡ್ ಹೆಲ್ತ್ ರಿಲೇಟೆಡ್ಗೆ ಯಾರು ಒಳ್ಳೆ ಡಾಕ್ಟರ್ನ ಹುಡುಕ್ತಾ ಇದ್ದೀರಾ, ಒಳ್ಳೆ ಡಾಕ್ಟರ್ ಸಿಗ್ತಾರೆ. ನೀವು ಅನ್ಕೊಂಡಿರುವಂತ ನಿಮ್ಮ ಎನರ್ಜಿಗೆ ನಿಮಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುವಂತ ಹಾಸ್ಪಿಟ್ಲು, ಒಳ್ಳೆ ಡಾಕ್ಟರು, ಒಳ್ಳೆ ಫ್ರೆಂಡ್ಲಿ ನೇಚರ್ ಇರುವಂತ ಒಂದು ಡಾಕ್ಟರ್ ಸಿಗ್ತಾರೆ. ನಿಮ್ಗೆ ಹೇಗ್ ಬೇಕೋ ಹಾಗೆ ಅವ್ರು ಟ್ರೀಟ್ಮೆಂಟ್ ಮಾಡ್ತಾರೆ. ನಿಮಗೆ ಅವರ ಟ್ರೀಟ್ಮೆಂಟ್ ಇಷ್ಟ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಬೇಗ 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 ರಿಕವರಿ ಆಗ್ತೀರಾ. ಅಂಡ್ ದೇವ್ರನ್ನ ತುಂಬಾ health related Queen of Cups ಯಾರ್ಯಾರು ತಗೊಂಡಿದ್ದೀರಾ, ಸೊ ಹೆಲ್ತ್ ರಿಲೇಟೆಡ್ ತುಂಬಾ ಸಫರಿಂಗ್ ಪಡ್ತಿದ್ರಿ ನೀವು. ಸೊ ಆ ಎನರ್ಜಿ ಕಾಣ್ತಾ ಇದೆ. ದೇವ್ರನ್ನ ತುಂಬಾ ಕೇಳ್ತಾ ಇದ್ರಿ, ನಂಗೆ ಇದ್ರಿಂದ ಹೊರಗಡೆ ಬರ್ಬೇಕು, ಅಥವಾ ಈ ಆರೋಗ್ಯದ ಇಶ್ಯೂವಿಂದ ನಂಗೆ ಈ ವರ್ಷ ಆದ್ರೂ ಚೆನ್ನಾಗಿಡ್ಸು, ಈ ವರ್ಷ ಆದ್ರೂ ಆರೋಗ್ಯ ಕೊಡು ಅಂತ. ಸೊ 100% ದೇವ್ರಿಗೆ ಆ ಕೂಗು ಕೇಳಿಸಿದೆ. ಸೊ ಇದರಿಂದ ನೀವು ಹೊರಗಡೆ ಬರ್ತೀರಾ. ಹ್ಯಾಂಗಡ್ ಮ್ಯಾನ್ ಕಾರ್ಡ್ ಬಂದಿದೆ. ಸೊ ಸ್ವಲ್ಪ ಭಯದಲ್ಲಿ ಇದ್ದೀರಾ, ಸಮಥಿಂಗ್ ಭಯದಲ್ಲಿ ಇದ್ದೀರಾ. ಹೋದ್ ವರ್ಷ ಆದ್ರೂ ಹೋದ್ ವರ್ಷ ನಡೆದಿರುವಂತ ಘಟನೆಯಿಂದ ಇನ್ನು ಹೊರಗಡೆ ಬಂದಿಲ್ಲ. ಬಟ್ ಈ ವರ್ಷ health area is beautiful, super. But ನೀವು ಓಪನ್ ಅಪ್ ಆಗ್ಬೇಕು. ಓಕೆ, ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡಿ, don't suppress. ಯಾಕೆಂದ್ರೆ ಒಳಗಡೆ ಬಾಟಲ್ ತರ ಎಲ್ಲ ತುಂಬಿಸ್ಕೊಂಡ್ಬಿಟ್ರೆ ಅದ್ ಯಾವಾಗ ಹೆಲ್ತ್ ಇಶ್ಯೂ ಆಗಿ ಕನ್ವರ್ಟ್ ಆಗಿ ಬರ್ಸ್ಟ್ ಆಗತ್ತೋ ಗೊತ್ತಿಲ್ಲ. ಹಾರ್ಟ್ ಅಟ್ಯಾಕ್ ಇರ್ಬೋದು, ಲಿವರು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಎಲ್ಲ ಬರೋದಕ್ಕೆ ಕಾರಣ ನಮ್ಮ ಎಮೋಷನ್ಸ್, ನಮ್ಮ ಫೀಲಿಂಗ್ ನ ಎಲ್ಲವನ್ನ ಒಂದ್ ಕಡೆ ಗುಡ್ಡೆ ಹಾಕಿರ್ತೀವಿ. Okay, so don't do this. So next coming to the area relationship. So Queen of Cups pile number 3 ಯಾರ್ಯಾರು ಚೂಸ್ ಮಾಡಿದೀರಾ? ಈ ವರ್ಷ ಮ್ಯಾರೇಜ್ ಆಗತ್ತಾ? Okay, angels guide me. ಈ ವರ್ಷ ಪಾರ್ಟ್ನರ್ಸ್ ಯಾರ್ಯಾರು ಬ್ರೇಕಪ್ ಅಥವಾ ಒಂದು ದೂರ ಆಗಿದ್ದಾರೆ, ಸಪರೇಷನ್ ಪೀರಿಯಡ್ ಅಲ್ಲಿ ಇದ್ದಾರೆ, ವಾಪಸ್ ಬರ್ತಾರಾ? ಕಮಿಟ್ಮೆಂಟ್ ಸಿಗತ್ತಾ ನಮ್ಮ ವ್ಯೂವರ್ಸ್ಗೆ ಯಾರ್ಯಾರು ಕಾಯ್ತಾ ಇದ್ದಾರೆ? ಮ್ಯಾರೇಜ್ ಆಗತ್ತಾ? ಅವರ ಪೇರೆಂಟ್ಸ್ ಅಪ್ರೂವಲ್ ಸಿಗತ್ತಾ? ಅಂಡ್ ರಿಲೇಶನ್ಶಿಪ್ ಚೆನ್ನಾಗಾಗತ್ತಾ? ಓಕೆ, ಎಸ್, ಓಕೆ. ತುಂಬಾ ಈಗೋಸ್ಟಿಕ್ ಪರ್ಸನ್ ಜೊತೆ ನೀವು ಒಂದು ರಿಲೇಶನ್ಶಿಪ್ ಇಟ್ಕೊಂಡಿದ್ದೀರಾ. ಬಟ್ ಮ್ಯಾರೇಜ್ ಆಗ್ಲಿಲ್ದವ್ರಿಗೆ ಮ್ಯಾರೇಜ್ ಆಗತ್ತೆ 100%. ಅಂಡ್ ಸಮಥಿಂಗ್ ಎಲ್ಲೋ ಒಂದ್ ಕಡೆ ರಿಲೇಶನ್ಶಿಪ್ ಬಗ್ಗೆ ಭಯ ಅನ್ನೋದು ನಿಮ್ಮಲ್ಲಿ ಇದೆ. ಲಾಸ್ಟ್ ಏನಾದ್ರೂ ಇನ್ಸಿಡೆಂಟ್ ನಡ್ದಿದ್ಯಾ ಗೊತ್ತಿಲ್ಲ, don't know, some energies showing here. So ಯಾವುದೋ ಒಂದು ಭಯ, ಯಾವುದೋ ವ್ಯಕ್ತಿ ಮೋಸ ಮಾಡಿರೋದು, ಅಥವಾ ಪ್ರೀತಿ ಮಾಡಿ ಬಿಟ್ಟು ಹೋಗಿರೋದು, ಅಥವಾ ಸಡನ್ ಆಗಿ ಲೈಕ್ ಪ್ಲೇ ಮಾಡ್ತಾ ಇರೋದು, ನಿಮ್ಮ ಭಾವನೆ ಜೊತೆ ಆಟ ಆಡ್ತಿರೋದು, ಆ ರೀತಿಯ ಒಂದು ಎಮೋಷನ್ಸ್ ಕಾಣ್ತಾ ಇದೆ ಎನರ್ಜಿ. ನೈಟ್ ಆಫ್ ಕಪ್ಸ್ ಇದೆ, ಡಿಲೇ ಆಗತ್ತೆ. ಅದೇ ಸಮಥಿಂಗ್ ನೀವು ಯಾವುದನ್ನು ಭಯ ಪಟ್ಕೊಂಡಿದ್ದೀರಾ. ಸೊ ಅಪ್ಕಮಿಂಗ್ ಬರುವಂತ ಲವ್ನ ನೀವು ರಿಸೀವ್ ಮಾಡುವಂತ ಮೂಡಲ್ಲಿ ಇಲ್ಲ, ತುಂಬಾ ಬರ್ಡನ್ ಅಲ್ಲಿ ಇದ್ದೀರಾ, ತುಂಬಾ ತುಂಬಾ ಒಂದು ಸೆಲ್ಫ್ ಸೆಂಟರ್ಡ್ ಆಗಿದ್ದೀರಾ, ತುಂಬಾ ಈಗೋಸ್ಟಿಕ್ ಇದೆ. ಈ ಯಾವುದೋ ಒಂದು ಪಾಸ್ಟ್ ಅಲ್ಲಿ ನಡೆದಂತದ್ರಿಂದ ಇನ್ನೂ ಹೊರಗಡೆ ಬರಕ್ ಆಗ್ತಾ ಇಲ್ಲ ನಿಮ್ಗೆ. ಅಂಡ್ ಎಸ್, ಕಮಿಟ್ಮೆಂಟ್ ಸಿಗತ್ತೆ, 100% ಕಮಿಟ್ಮೆಂಟ್ ಸಿಗತ್ತೆ. ಬಟ್ ಮೇಲ್ ಫಿಗರ್ ಇಂದ ನಿಮ್ಮ ರಿಲೇಶನ್ಶಿಪ್ಗೆ ಪ್ರಾಬ್ಲಮ್ ಬರ್ಬೋದು. ಅಥಾರಿಟಿ ಫಿಗರ್ದು, ತಂದೆ ಇರ್ಬೋದು ಅಥವಾ ಅವ್ರ ಚಿಕ್ಕಪ್ಪ ಇರ್ಬೋದು ಅಥವಾ ಎನಿ ಮೇಲ್ ಫಿಗರ್ದು ಸ್ವಲ್ಪ ಈ ವರ್ಷ ನಿಮಗೆ ವಿರೋಧಗಳು ಇರುತ್ತೆ ನಿಮ್ಮ ಪಾರ್ಟ್ನರ್ಸ್ ಕಡೆಯಿಂದ, ಅವರ ಫ್ಯಾಮಿಲಿ ಕಡೆಯಿಂದ. ಮೇಲ್ ಫಿಗರ್ ಅವರು ಡಾಮಿನೇಟ್ ಮಾಡೋದು, ಮ್ಯಾನಿಪುಲೇಷನ್ ಮಾಡೋದು, ಅಥವಾ ನಿಮ್ಮ ತಂದೆಯಿಂದ ಏನಾದ್ರು ಪ್ರಾಬ್ಲಮ್ ಬರೋದು, ಈ ರೀತಿಯ ಒಂದು ಸನ್ನಿವೇಶ, ಅಥವಾ ನಿಮ್ಮ ತಂದೆನೇ ನಿಮ್ಮ ರಿಲೇಶನ್ಶಿಪ್ನ ಒಪ್ಪದಲ್ಲೇ ಇರೋದು, ಆ ರೀತಿಯ ಒಂದು ಎನರ್ಜಿ ಕಾಣ್ತಾ ಇದೆ. So overall is good. Hope ಇಟ್ಕೊಳ್ಳಿ ಅಂಡ್ ಪಾಸಿಟಿವ್ ಅಫರ್ಮೇಷನ್ನ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, 100% ವರ್ಕ್ ಆಗುತ್ತೆ. ಆಕ್ಸ್ ಆಫ್ ಕಪ್ಸ್ ಬಂದಿದೆ. It will showing delay but it will happen. Okay, ಇನ್ನು coming to the money area. So ಈ ವರ್ಷ ನೀವು ಅನ್ಕೊಂಡಿರುವಂಥ ಮನಿಯನ್ನ ಗಳಿಸ್ಬೋದಾ? ಎನಿ ಲಾಸಸ್? ಬಿಸ್ನೆಸ್ ಮಾಡೋರ್ಗೆ ಬಿಸ್ನೆಸ್ ಚೆನ್ನಾಗಿರುತ್ತಾ? ಪ್ರಾಫಿಟ್ ಬರುತ್ತಾ? ಹೈಕ್ ಆಗಿಲ್ದವ್ರಿಗೆ ಹೈಕ್ ಆಗತ್ತಾ ಸ್ಯಾಲ್ರಿ? ಆ್ಯಂಡ್ ಮನಿಯನ್ನ ಅಟ್ರಾಕ್ಟ್ ಮಾಡ್ಬೋದಾ? ಓಕೆ, ತುಂಬ ಎಫರ್ಟ್ಸ್ನ ಹಾಕ್ತೀರಾ ಈ ಇಯರು, ತುಂಬ ಎಫರ್ಟ್ಸ್ನ ಹಾಕ್ತೀರಾ. ಎಫರ್ಟ್ಸ್ಗೆ ತಕ್ಕಾಗಿರುವಂಥ ನ್ಯಾಯ ಭಗವಂತನಿಂದ ಸಿಗತ್ತೆ. ಸೊ ಒಳ್ಳೆ ಸ್ಯಾಲ್ರಿ ಹೈಕ್ ಆಗತ್ತೆ, ಒಳ್ಳೆ ಮನಿಯನ್ನ ನೀವು ಅಟ್ರಾಕ್ಟ್ ಮಾಡ್ತೀರಾ. First I think first 3 to 4 months April ತನಕ ಸ್ವಲ್ಪ ಮನಿಯ ರಿಲೇಟೆಡ್ ಸಫರಿಂಗ್ನ ಅನುಭವಿಸ್ತೀರಾ. From January to I think April ತನಕ. ಓಕೆ, ನೀವು ಕೇಳಿರುವಂತ ಲೋನ್ ಸ್ಯಾಂಕ್ಷನ್ ಆಗಲ್ಲ, ಅಥವಾ ದುಡ್ಡಿಗೆ ನಿಮ್ಮ ಫ್ರೆಂಡ್ಸ್ ನಿಮಗೆ ಅಮೌಂಟ್ ಕೊಡಲ್ಲ, ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟಿರೋದು ಅವರು ಕೊಡೋದಿಲ್ಲ. ಆ ರೀತಿಯ ಸಂದರ್ಭ ದುಡ್ಡು ಮನಿಯ ಒಂದು ಝೋನ್ ಅಲ್ಲಿ ಸ್ವಲ್ಪ ಸಫರಿಂಗ್ ನ ಪಡ್ತೀರಾ. ಆಫ್ಟರ್ ಏಪ್ರಿಲ್ ಮಂತ್ ಆದ್ಮೇಲಿಂದ ತುಂಬಾ ಹಾರ್ಡ್ ವರ್ಕ್ ನ ಮಾಡ್ತೀರಾ. ಹಾರ್ಡ್ ವರ್ಕ್ ಆಗಿ ತಕ್ಕಾಗಿರುವಂತ ರಿಸಲ್ಟು ನಿಮಗೆ ನ್ಯಾಯ ಭಗವಂತನಿಂದ ಸಿಗತ್ತೆ, ಯೂನಿವರ್ಸು ಏಂಜಲ್ಸ್ ಇಂದ ಸಿಗತ್ತೆ. From the month of 6 month, okay, June ಜುಲೈಯಲ್ಲಿ ನಿಮಗೆ ಎಫರ್ಟ್ಸ್ ನ ಹಾಕ್ತೀರಾ, ಅದಕ್ಕೆ ತಕ್ಕಾಗಿರುವಂತ ಪ್ರತಿಫಲ ಸಿಗತ್ತೆ. ಸೊ ಅನ್ಕೊಂಡಿರುವಂತ ನೈನ್ ಆಫ್ ಕಪ್ಸ್ ಬಂದಿದೆ, ಒಳ್ಳೆ ಎನರ್ಜಿ ಇದೆ. ಸೊ ನಿಮ್ಗೆ ಈ ವರ್ಷದಲ್ಲಿ ಒಳ್ಳೆ ಪ್ರಾಫಿಟ್ಟು ಅಥವಾ ಒಳ್ಳೆ ಒಂದು ದುಡ್ಡಿನ ಸಂಪಾದನೆ ಎಲ್ಲ ಆಗತ್ತೆ. ಬಟ್ ಇವಾಗಿಂದ 4 ಮಂತ್ಸ್ ತನಕ ಸ್ವಲ್ಪ ಮನಿಗೆ ನೀವು ಸಫರ್ ಪಡ್ತೀರಾ. ಮಧ್ಯರಾತ್ರಿ ಏಳೋದು, ದುಡ್ಡಿನ ಬಗ್ಗೆನೇ over and over over and over think ಮಾಡೋದು, ಲಾಸಿಂಗ್ ಕಾಂಬಿನೇಷನ್ ಇದೆ. ಸೊ ಬಿ ಕೇರ್ಫುಲ್, ಯಾರಿಗೂ ದುಡ್ಡು ಕೊಡಬೇಡಿ ಈ ಮಂತಿಂದ ಸ್ಟಿಲ್ ಏಪ್ರಿಲ್ ತನಕ. ಅದಾದ್ಮೇಲಿಂದ ನೀವೇನ್ ಬೇಕಾದ್ರೂ ಮಾಡ್ಬೋದು. ಅವ್ರು ಅನ್ಕೊಂಡಿರುವಂಥ ಜಾಬ್ ಸಿಗತ್ತಾ? ಓಕೆ, ಸೊ ಇಂಟರ್ವ್ಯೂನ ಮಾಡ್ತೀರಾ, ಬಟ್ ಫೇಲ್ಯೂರ್ ಕಾಣುತ್ತೆ. ಅದರಿಂದ ಮತ್ತೆ ಹೋಪ್ನ ಕಳ್ಕೊಂತೀರಾ. ಮತ್ತೆ ಎಲ್ಲೋ ಒಂದ್ ಕಡೆ ಇನ್ನೆಲ್ಲೋ ಇಂಟರ್ವ್ಯೂ ಕರೀತಾರೆ, ಮತ್ತೆ ಹೋಪ್ನ ಇಟ್ಕೊಂತೀರಾ, ಮತ್ತೆ ಹೋಗ್ತೀರಾ, ಮತ್ತೆ ಅಟೆಂಡ್ ಮಾಡ್ತೀರಾ, ಮತ್ತೆ ಅದರಿಂದ ನಾಳೆ ಹೇಳ್ತೀವಿ, ನಾಳಿದ್ದು ಹೇಳ್ತೀವಿ. ಸ್ವಲ್ಪ energy job Queen of Cups ಯಾರ್ಯಾರು ಚೂಸ್ ಮಾಡಿದೀರಾ ನಿಮಗೆ ತುಂಬಾ ಡಿಲೇ ತೋರಿಸ್ತಾ ಇದೆ. ಅಂಡ್ ನೀವ್ ಅನ್ಕೊಂಡಿರುವಂತ ಜಾಬ್ ಸಿಗಲ್ಲ, ಯಾವ್ದೋ ಒಂದು ಜಾಬ್ ಸಿಗತ್ತೆ, ಬಟ್ ಅದಕ್ಕೆ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, not satisfied. Okay, so ಈ ಇಯರ್ ಸ್ವಲ್ಪ ಎಫರ್ಟ್ಸ್ ನ ಹಾಕ್ತೀರಾ, ಆದ್ರೆ ನೀವು ಎಫರ್ಟ್ಸ್ ಹಾಕಿರೋದಕ್ಕೆ ನ್ಯಾಯ ಸಿಗಲ್ಲ. ಸಂಬಡಿ ಬಾಸ್ ಇಂದ ಅಥವಾ ಜಾಬ್ ಅಲ್ಲಿ ಇರೋರ್ಗೆ ಬಾಸ್ ಇಂದ ತೊಂದರೆ ಬರುತ್ತೆ. ಬಾಸ್ ತುಂಬಾ ಇಗೋಸ್ಟಿಕ್ಕು, ಡಾಮಿನೆಂಟ್ ಕ್ವಾಲಿಟಿ ಇರೋದು, ಅಥವಾ ಒಂದು ತುಂಬಾನೇ ಎಲ್ಲರ ಮುಂದೆ ಬೈಯೋದು, ಅವಮಾನ ಮಾಡೋದು. ಕ್ವೀನ್ ಆಫ್ ಕಪ್ಸ್ ತಗೊಂಡಿರೋರು, ಚೂಸ್ ಮಾಡಿರುವಂತವ್ರು be careful in the area of office. Boss ಇಂದ ಅವಮಾನ ಆಗುತ್ತೆ, ಡಿಸ್ಮಿಸ್ ಆಗುವಂತ ಚಾನ್ಸಸ್ ಕಾಣ್ತಾ ಇದೆ, ಲಾಸ್ ಕಾಂಬಿನೇಷನ್ ಕಾಣ್ತಾ ಇದೆ ಜಾಬ್ ಏರಿಯಾದಲ್ಲಿ. ಅಥವಾ ನೀವ್ ಅನ್ಕೊಂಡಿರುವಂತ ಟ್ರಾನ್ಸ್ಫರ್ ಆಗ್ಬೇಕು ಅಂತ ಹೋದ್ ವರ್ಷ ಬಯಸಿದ್ರೆ ಅದನ್ನ ಈ ವರ್ಷ ಕೂಡ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. Something energy is down about job area. So secret card ಅಲ್ಲಿ you are still in confusion, lot of burden, lot of worry, lot of tension, and you are in confusion. Blind ಆಗಿ ಎಲ್ಲದನ್ನು ನಂಬ್ತೀರಾ, ಎಲ್ಲಾ ಇದಕ್ಕೂ ಇದ್ ಮಾಡ್ತೀರಾ, ಬಟ್ ನೀವು ಅನ್ಕೊಂಡಿರುವಂತ ಸಕ್ಸಸ್ ಸಿಗಲ್ಲ ಒಂದು. ಎರಡನೇದು, ತುಂಬಾ ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದೀರಾ, ಯಾವ ಕಡೆ ಹೋಗ್ಲಿ, ಯಾವ್ದನ್ ತಗೊಳ್ಳಿ, ಏನ್ ಮಾಡ್ಲಿ ಅಂತ. ಅಂಡ್ ಬ್ಲೈಂಡ್ ಆಗಿ ಯಾರೋ ಒಂದು ಕಟ್ಟದಂಗೆ ಇದೆ, something negative energy, black magic energies ಕಾಣ್ತಾ ಇದೆ. ಸೊ ಈ ವರ್ಷ ಬಿ ಕೇರ್ಫುಲ್, ನೆಗೆಟಿವ್ ಪೀಪಲ್ಸ್ ನಿಮ್ಮ ಲೈಫಲ್ಲಿ ಬರುವಂತ ಚಾನ್ಸಸ್ ಇದೆ, ನೆಗೆಟಿವಿಟಿ ಬರುವಂತ ಚಾನ್ಸಸ್ ಇದೆ ಅಂಡ್ ಬ್ಲ್ಯಾಕ್ ಮ್ಯಾಜಿಕ್ ಆಗುವಂತ ಚಾನ್ಸಸ್ ಇದೆ. So be careful. ಯಾವಾಗಲೂ ಅಫರ್ಮೇಶನ್ ಮಾಡ್ತಾ ಇರಿ, thank you universe, I am protected always from the universe. Thank you universe, I am always protected from the universe and angels. Thank you, thank you, thank you. ಈ ಅಫರ್ಮೇಶನ್ ಯಾವಾಗಲೂ ಮಾಡ್ತಾ ಇರಿ, I am safe and secured, I am protected. Thank you angels, I am safe and secured, I am protected. ಈ ರೀತಿ ಯಾವಾಗಲೂ ಪ್ರತಿದಿನ ಅಫರ್ಮ್ ಮಾಡ್ತಾ ಇರಿ, ಸೊ that ನಿಮ್ಮ ಸುತ್ತ ಒಂದು ಆರದಲ್ಲಿ ಪ್ರೊಟೆಕ್ಷನ್ ಶೀಲ್ಡ್ ಬರುತ್ತೆ. ಸೊ ಇದು ಇವತ್ತಿನ ಒಂದು pile number 1, pile number 2, pile number 3ನ reading ಆಗಿತ್ತು. ಸೊ ಯಾರ್ಯಾರಿಗೆ ಏಂಜಲ್ಸ್ ಹೀಲಿಂಗ್ ಬೇಕು ಖಂಡಿತ ನೀವು ತಗೊಳ್ಬೋದು. ಜಾಬ್ ಏರಿಯಾದಲ್ಲಿ ಜಾಬ್ ಸಿಗ್ತಾ ಇಲ್ಲ ಅಂದ್ರೆ, ಅಥವಾ ದುಡ್ಡು ಕೊಟ್ಟಿದ್ದೀರಾ ಆ ವ್ಯಕ್ತಿ ದುಡ್ಡು ರಿಟರ್ನ್ ಕೊಡ್ತಾ ಇಲ್ಲ ಅಂತ ಅಂದ್ರೆ, ಅಥವಾ ರಿಲೇಶನ್ಶಿಪ್ಪೇ ಚೆನ್ನಾಗಿಲ್ಲ ಹಸ್ಬೆಂಡ್ ವೈಫು, ಅಥವಾ ಒಂದು ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ಅಥವಾ ಮ್ಯಾರೇಜೇ ಆಗ್ತಾ ಇಲ್ಲ ಅನ್ನೋರು, ಅಥವಾ ಹೆಲ್ತ್ ರಿಲೇಟೆಡ್ ಇದೆ, ಅಥವಾ ಯಾವುದೇ ಒಂದು ತಂದೆ ತಾಯಿ ಜೊತೆ ಒಳ್ಳೆ ಬಾಂಧವ್ಯ ಇಲ್ಲ ಅಂದ್ರೆ, ಯಾವುದೇ ರಿಲೇಟೆಡ್ ಆಗಿ ನಿಮಗೆ ಪ್ರಾಬ್ಲಮ್ ಇದ್ರೂ ಕೂಡ ಏಂಜಲ್ಸ್ ಹೀಲಿಂಗ್ ಇರೋದು. ಏಂಜಲ್ಸ್ ನಿಮ್ಮ ಲೈಫಲ್ಲಿ ಬಂದು ಮಿರಾಕಲ್ ಮಾಡ್ತಾರೆ. ಏಂಜಲ್ಸ್ ಹೀಲಿಂಗ್ ಬೇಕಾದವರು 54 ದಿನದ ಹೀಲಿಂಗ್ ಇರುತ್ತೆ. ಸೊ ನೀವು ಬುಕ್ ಮಾಡ್ಕೊಳ್ಬೋದು. ಏಂಜಲ್ಸ್ ಹೀಲಿಂಗ್ ಬೇಕಾದವರು 54 ಡೇಸ್ ಹೀಲಿಂಗ್ ಇರುತ್ತೆ ಎವ್ರಿ ಡೇ. ಸೊ ನೀವು ಯಾವುದೇ ರೀತಿ ಕ್ಲಾಸ್ ಅಟೆಂಡ್ ಇರೋದಿಲ್ಲ. ನಿಮ್ಮ ಒಂದು ಫೋಟೋಗೆ ನಾನು ಏಂಜಲ್ಸ್ ಮೂಲಕ ಹೀಲಿಂಗ್ನ ಕೊಡ್ತೀನಿ. 54 ದಿನದಿರುತ್ತೆ, 108 ಡೇಸ್ ಇರುತ್ತೆ. ಸೊ ಯಾರ್ಯಾರಿಗೆ ಬೇಕು ಅದಕ್ಕೆ ಫಸ್ಟ್ ನಾನು ಪ್ರಶ್ನಾಶಾಸ್ತ್ರ ಅಥವಾ ಟ್ಯಾರೋ ರೀಡಿಂಗ್ ಮೂಲಕ ನೋಡಿ ಅದರಲ್ಲಿ ಏಂಜಲ್ಸ್ ಒಂದು ಗೈಡೆನ್ಸ್ ಬಂದ್ರೆ ಇದರಿಂದ ವರ್ಕ್ ಆಗತ್ತೆ ಅಂತ ಬಂದ್ರೆ ಮಾತ್ರ ತಗೊಳ್ತೀನಿ, ಅದರ್ವೈಸ್ ತಗೊಳ್ಳೋದಿಲ್ಲ. ಸೊ ಯಾರ್ಯಾರಿಗೆ ಬೇಕು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಓನ್ಲಿ ವಾಟ್ಸಪ್ ಇರುತ್ತೆ, ಕಾಲ್ ಇರೋದಿಲ್ಲ. ಸೊ 9945521233 ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮಗೆ ಯಾವುದು ಏಂಜಲ್ಸ್ ಹೀಲಿಂಗ್ ಬೇಕು ಅಂತ ನೀವು ಬುಕ್ ಮಾಡ್ಕೊಳ್ಬೋದು. ಜೊತೆಗೆ ಟ್ಯಾರೋ ರೀಡಿಂಗ್, ಪರ್ಸನಲ್ ರೀಡಿಂಗ್ ಕೂಡ ಅವೈಲಬಲ್ ಇರುತ್ತೆ. ಸೊ ನಿಮಗೆ ಯಾವುದು ಬೇಕು ಅದನ್ನ ನೀವು ಬುಕ್ ಮಾಡ್ಕೊಳ್ಬೋದು. ಸೊ ಎಸ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ, ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Dr Vaishnavi life coach channel. ನಮಸ್ಕಾರಗಳು.